ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಪೇರೆಂಟಿಂಗ್ ಬಗೆಗೆ ಎಷ್ಟು ಎಪಿಸೋಡ್ಸ್ ಮಾಡಿದ್ವಿ, ಎಷ್ಟು ವರ್ಕ್ಶಾಪ್ಗಳಾಯಿತು, ಆದರೂ ಕೂಡ ನಾವು ಹೊಸ ಹೊಸದಾಗಿ ಬಹಳಷ್ಟನ್ನ ಕಲಿತಾ ಇದ್ದೀವಿ. ನಾವು ಅರ್ಲಿ ಪೇರೆಂಟಿಂಗ್ ಬಗ್ಗೆ ವಾತ್ಸಲ್ಯ ಅನ್ನೋ ಒಂದು ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ಬರಬೇಕಾದ ಬಹಳಷ್ಟು ಜನ ಹೇಳಿದ್ದೇನು ಅಂದ್ರೆ, ಮಕ್ಕಳನ್ನ ಮನೇಲಿ ಬಿಟ್ಟು ಬರೋದು ಹೇಗೆ, ಮಕ್ಕಳನ್ನ ನೋಡ್ಕೊಳ್ಳುವವರಿಲ್ಲ, ಮಕ್ಕಳನ್ನ ಒಂದು ಎರಡು ಮೂರು ತಾಸಿನ ಅವಧಿಗೆ ನೋಡ್ಕೊಳ್ಳೋರು ಸಿಗ್ತಾ ಇಲ್ಲ ಇವತ್ತು ಅಂತ. ಆದ್ರೆ ಪೇರೆಂಟಿಂಗ್ ಬಗೆಗೆ ಅನುಭವದ ಮಾತುಗಳನ್ನು ಆಡುವವರು ಎಷ್ಟು ಜನ ಸಿಗ್ತಾರೆ? ಖಂಡಿತ ಸಿಗಲ್ಲ. ಹಾಗಾಗಿಯೇ ಇಂತಹ ಕಾರ್ಯಾಗಾರಗಳು ತುಂಬಾ ಮುಖ್ಯವಾಗುತ್ತೆ. ನಾನು ಇವತ್ತು ಆರ್ಯ ಸಮಾಜದಲ್ಲಿ ಇದ್ದೀನಿ. ಪೇರೆಂಟಿಂಗ್ ಕುರಿತಾದಂತಹ ಕಾರ್ಯಾಗಾರ ನಡೀತಾ ಇದೆ. ಈ ಕಾರ್ಯಾಗಾರದಲ್ಲಿ ಏನು ನಡೀತು, ಯಾರ್ಯಾರು ಮಾತನಾಡಿದ್ರು, ಏನೇನು ಆಕ್ಟಿವಿಟೀಸ್ ಇತ್ತು, ಯಾವೆಲ್ಲ ಪರಿಣಿತರು ಬಂದ್ರು, ಇವರು ಎಲ್ಲರ ಮಾತುಗಳನ್ನು ಕೂಡ ನಾವು ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದೀವಿ. ಯಾಕೆಂದ್ರೆ ಬೇರೆ ಬೇರೆ ಊರಲ್ಲಿರುವವರಿಗೆ ಕಾರ್ಯಾಗಾರಕ್ಕೆ ಬರೋಕ್ಕೆ ಸಾಧ್ಯ ಆಗದೆ ಹೋದವರು ನಮ್ಮ ವಿಡಿಯೋಗಳನ್ನ ನೋಡಿಯೂ ಕೂಡ ಅವರು ಒಂದು ಕಾರ್ಯಾಗಾರಕ್ಕೆ ಬಂದಂತಹ ಅನುಭವವನ್ನ ಪಡಿಬಹುದು ಅನ್ನೋದು ಉದ್ದೇಶ. ಅಷ್ಟೇ ಅಲ್ಲ, ನಮ್ಮ ಪ್ಲೇ ಲಿಸ್ಟ್ನಲ್ಲಿ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಅಂತಾನೆ ಸಪರೇಟ್ ಮಾಡಿದ್ದೀವಿ. ಆ ಪೇರೆಂಟಿಂಗ್ ವರ್ಕ್ಶಾಪ್ ಪ್ಲೇ ಲಿಸ್ಟ್ ಅನ್ನು ನೋಡಿಯೂ ಎಲ್ಲಾ ವಿಡಿಯೋಗಳನ್ನು ಕೂಡ ತಾವು ಫಾಲೋ ಮಾಡ್ಬೋದು. ಇದು ಈ ಸರಣಿಯ ಕೊನೆಯ ಒಂದು ವರ್ಕ್ಶಾಪ್ ಆಗಿರುತ್ತೆ. ಪೇರೆಂಟಿಂಗ್ ಕುರಿತಾದಂಥ ಈ ಎರಡು ವರ್ಕ್ಶಾಪ್ಗಳನ್ನ ಮಾಡಿ ಮುಗಿಸಿದೀವಿ. ಇದು ಮೂರನೆಯ ವರ್ಕ್ಶಾಪ್ ಆಗಿದೆ. ಸಾರಂಗ ಪೇರೆಂಟಿಂಗ್ ಟೀಮ್ ಈ ವರ್ಕ್ಶಾಪ್ ಅನ್ನ ನಡೆಸ್ಕೊಡ್ತಾ ಇದೆ. ಆಪ್ತ ಮಾತನ್ನ ಅಮ್ಮನ ಹಾಗೂ ಅಜ್ಜಿಯ ಹಾಗೂ ಗೆಳತಿಯ ಹಾಗೂ ಹೇಳುವವರು ಯಾರಿದ್ದಾರೆ? ಹಾಗೆ ಯೋಚಿಸಿದಾಗಲೇ ಅನಿಸಿದ್ದು ಸಾರಂಗ ಪೇರೆಂಟಿಂಗ್ ಟೀಮ್ ಇಂಥ ಒಂದು ಕಾರ್ಯಾಗಾರಗಳನ್ನ ಮಾಡುವುದ್ರ ಮೂಲಕ ಕೇವಲ ಇಲ್ಲಿ ಕೂತಂಥ ಜನರಿಗಷ್ಟೇ ಅಲ್ಲ, ವಿಡಿಯೋವನ್ನ ಮಾಡಿಯೂ ಕೂಡ ದೇಶದ ಎಲ್ಲಿಯೋ ಕೂತವರು, ಬೇರೆ ದೇಶದಲ್ಲಿ ಕೂತವರು ಕೂಡ ನೋಡಬಹುದಾಗಿದೆ. ಇವತ್ತು ನಮ್ಮ ಜೊತೆಗೆ ಹೇಳಿದ್ನಲ್ಲ ಆಗ್ಲೇ, ಸಾರಂಗ ಪೇರೆಂಟಿಂಗ್ ಟೀಮ್ನ ದೊಡ್ಡ ಟೀಮೇ ಇದೆ. ಬಹಳಷ್ಟು ಜನ ಆಪ್ತ ಸಲಹೆಗಾರರು, ಗಣ್ಯರು ಎಲ್ಲ ಪಾಲ್ಗೊಂಡಿದ್ದಾರೆ. ಹೇಮಾ ಶ್ರೀನಿವಾಸ್ ಮೇಡಮನ್ನ ನೀವು ಆಗ್ಲೇ Bharavase ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೀರಿ. ಹೇಮಾ ಶ್ರೀನಿವಾಸ್ ಅವರು ಚೆನ್ನೈನ ಬಾಲಮಂದಿರಂನಲ್ಲಿ ಈ ಪೇರೆಂಟಿಂಗ್ ಕುರಿತಾದಂತಹ ವಿಚಾರಗಳನ್ನು ಹೇಳೋದಕ್ಕೆ, ಕಾರ್ಯಾಗಾರಗಳನ್ನು ನಡೆಸೋದಕ್ಕೆ ತರಬೇತಿಯನ್ನು ಪಡೆದಂಥವ್ರು. ತುಂಬ ವಿಶೇಷವಾದಂತಹ ಅನುಭವದ ಜೊತೆಗೆ ಅವರ ಇಡೀ ವ್ಯಕ್ತಿತ್ವದಲ್ಲೇ ಒಂದು ವಾತ್ಸಲ್ಯ ಅನ್ನೋದು ತುಂಬ ಹೋಗಿದೆ. ಹಾಗಾಗಿ ಅವರು ವಾತ್ಸಲ್ಯ ಅಂತ ಹೆಸರಿಟ್ಟಿದ್ದಾರೆ ಅವರ ಕಾರ್ಯಕ್ರಮಕ್ಕೆ. ಇವತ್ತು ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ನಾವು ಹಲವಾರು ಜನರ ಮಧ್ಯೆ ಇಂತಹ ಶೂಟಿಂಗನ್ನು ಮಾಡ್ತಾ ಇದ್ದೀವಿ, ಜೊತೆಗೆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಮೊದಲು ಪ್ರಾರ್ಥನೆಯೊಂದಿಗೆ ನಮ್ಮ ಕಾರ್ಯಕ್ರಮವನ್ನ ಶುರು ಮಾಡೋಣ ಅಂತ. ಏನು ಕಾ ಪ್ರಾರ್ಥನೆ ಇದೇನಪ್ಪ ಹೀಗೆಲ್ಲ ನಡೀತಾ ಇದೆ ಅಂತ. ಹೌದು, ಖಂಡಿತವಾಗಿಯೂ ಅದರದ್ರ ಪ್ರಾರ್ಥನೆ ಯಾವುದು? ಸ್ವರ್ಣ ಪ್ರಸಾದ್ ಅವರ ಪ್ರಾರ್ಥನೆಯನ್ನ ಕೇಳಿದ ಮೇಲೆ ನಮಗೆ ಅನ್ಸತ್ತೆ, ಓಹ್ ಎಷ್ಟು ಚೆನ್ನಾಗಿದೆ ಈ ಕಾರ್ಯಕ್ರಮಕ್ಕೆ, ಎಷ್ಟು ಸೂಕ್ತವಾಗಿದೆ ಅಂತ. ದಯವಿಟ್ಟು ಬನ್ನಿ ಸ್ವರ್ಣ ಪ್ರಸಾದ್ ಅವರು.
ಸಜ್ಜಾಗಿ ಕಾದಿಹೆವು ನಿನಗಾಗಿ ಕಂದಮ್ಮ, ನಮ್ಮ ಮನ ಮಂದಿರಕ್ಕೆ ಸಂತಸವ ನೀಡಮ್ಮ. ದೇವರ ಕೃಪೆಯು ನಿನಗೆಂದು ಇರಲಮ್ಮ, ಹಿರಿಯರ ಆರೈಕೆ ಹದವಾಗಿ ಸಿಗಲಮ್ಮ. ಲಾಲಿ ಹೆತ್ತವರ ಮುದ್ದಿನ ಕಣ್ಮಣಿ ನೀನಾಗು, ಮತ್ತವರ ಬಾಳಿನ ಮಾಣಿಕ್ಯ ನೀನಾಗು. ಲಾಲಿ ಒಳ್ಳೆಯ ಪೋಷಣೆಯು ನಿನಗೆಂದು ಸಿಗಲಮ್ಮ, ಸಭ್ಯ ಮಾನವನಾಗಿ ಕುಲದೀಪ ಬೆಳಗಮ್ಮ. ಲಾಲಿ ಇಟ್ಟ ಗುರಿಯ ಮುಟ್ಟೋ ಕೆಚ್ಚದೆಯು ನಿನಗಿರಲಿ, ಹೆಸರಿಗೆ ತಕ್ಕಂತೆ ನೀ ಬಾಳು ಕಂದಮ್ಮ. ಲಾಲಿ.
ಒಂದು ಲಾಲಿ ಹಾಡು ಕೂಡ ಎಷ್ಟು ದೊಡ್ಡ ಆಶಯವನ್ನ ಹೊಂದಿರಬಹುದು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಂಡ್ವಿ ಅಲ್ವಾ? ತೊಟ್ಟಲು ತೂಗುತ್ತಾ ತೂಗುತ್ತಾ ಮಗುವಿನ ಭವಿಷ್ಯದ ಬಗ್ಗೆ ತಾಯಿಯಾದವಳು ಕಾಣುವಂತಹ ಕನಸು ಹೇಗಿರಬೇಕು, ಆಶಯ ಹೇಗಿರಬೇಕು, ಉದ್ದೇಶ ಹೇಗಿರಬೇಕು, ತಾಯಿಯಾದವಳ ಮನಸ್ಸು ಹೇಗಿರಬೇಕು, ಇದು ಎಲ್ಲವೂ ಕೂಡ ಎಷ್ಟು ಮುಖ್ಯವಾಗುತ್ತೆ ಅನ್ನೋದನ್ನೇ ನಾವು ಕಳೆದ ಸಂಚಿಕೆಗಳಲ್ಲಿ ಕೂಡ ನೋಡಿದ್ವಿ. ಕಳೆದ ವರ್ಕ್ಶಾಪಲ್ಲಿ ಕೂಡ ನಾವು ಹೇಗೆ ಮಗುವನ್ನ ಬೆಳೆಸೋದಕ್ಕೆ ಸಿದ್ಧವಾಗಬೇಕು ಅನ್ನೋದನ್ನೇ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವಿ. ಹಾಗಾದ್ರೆ ಕಳೆದ ವರ್ಕ್ಶಾಪಲ್ಲಿ ನಾವು ಏನೇನನ್ನ ಕಲಿತ್ವಿ? ಯಾಕೆಂದ್ರೆ ಎಷ್ಟೋ ಜನ ಹೊಸಬರು ಬಂದಿದ್ದೀರಿ, ಹಳಬರು ಕೂಡ ಪಾಲ್ಗೊಂಡಿದ್ದೀರಿ, ಎಲ್ಲರಿಗೂ ಅನ್ವಯಿಸುವ ಹಾಗೆ. ಅಷ್ಟೇ ಏಕೆ, ನಮ್ಮ ವಿಡಿಯೋನ ಮೊದಲ ಬಾರಿಗೆ ನೋಡ್ತಾ ಇರುವವರಿಗೂ ಕೂಡ ಏನೋ ಮಿಸ್ ಆಯ್ತು ಅನ್ನೋ ಹಾಗೆ ಆಗಬಾರದು ಎನ್ನುವ ಕಾರಣಕ್ಕಾಗಿ ಹೇಮಾ ಶ್ರೀನಿವಾಸ್ ಮೇಡಮ್ ಅವರು ಕಳೆದ ವರ್ಕ್ಶಾಪಲ್ಲಿ ಆದಂತಹ ಏನೇನು ಸಂಗತಿಗಳಿದ್ವು, ಏನೇನು ವಿಚಾರವನ್ನ ಹೇಳಿದ್ರು, ಹೇಗಾಯಿತು, ಅದು ಎಲ್ಲವನ್ನೂ ಕೂಡ ಸಂಕ್ಷಿಪ್ತವಾಗಿ ಈಗ ಅರ್ಥ ಮಾಡಿಸ್ತಾರೆ.
ಅವರು ಸುಧಾ ಅವ್ರು ಹೇಳ್ದಂಗೆ ನಾವು ಹೋದ ಹೋದ ಒಂದು ತಿಂಗಳ ಮುಂಚೆ ಒಂದು ವರ್ಕ್ಶಾಪ್ ಮಾಡಿದ್ವು. ಆ ವರ್ಕ್ಶಾಪ್ನಲ್ಲಿ ನಾವು ಕಂಪ್ಲೀಟಾಗಿ ಪೇರೆಂಟಿಂಗ್ ಆಸ್ಪೆಕ್ಟ್ಸ್ ಏನೇನಿದೆಯೋ, ಪೇರೆಂಟಿಂಗ್ ಬಗ್ಗೆ ಅವರ ಆ್ಯಟಿಟ್ಯೂಡು, ಪೇರೆಂಟಿಂಗ್ ಬಿಹೇವಿಯರ್ ಹೇಗಿರಬೇಕು, ಅದ್ರ ಬಗ್ಗೆ ನಾವು ಮಾತಾಡಿದ್ವು. ಸೊ ಅದನ್ನು ಇವಾಗ ಬಂದಿರೋರಿಗೆ ಒಂದು ಸ್ವಲ್ಪ ಬ್ರೀಫಾಗಿ ಹೇಳ್ತೀನಿ, ಯಾಕೆಂದರೆ ತಿರುಗಿ ಅದನ್ನು ಪೂರ ಎಲ್ಲ ಹೇಳೋಕ್ಕಾಗಲ್ಲ. ಸುಮ್ಮನೆ ಏನು ಮಾಡಿದ್ವು ಅನ್ನೋದು ಒಂದು ಇದನ್ನೆಲ್ಲ ತೋರಿಸ್ಬಿಟ್ಟು ಮಾಡಿದ್ವು. ಸೊ ಒಂದು ಕಾನ್ಸೆಪ್ಟ್ನಲ್ಲಿ what is parenting ಅನ್ನೋ ವಿಷಯ ತಗೊಂಡ್ವು ಫಸ್ಟು. ಇದೇನಿದು ಪೇರೆಂಟಿಂಗಿಗೂ ಇಷ್ಟೊಂದು ವರ್ಕ್ಶಾಪ್ಗಳಾಗ್ತಾ ಇದೆಯಾ, ಬೇಕಾ ಬೇಕಾಗಿದೆಯಾ ಅನ್ನೋ ಒಂದು ಪ್ರಶ್ನೆ ಬಂದಾಗ, ಹೋಗ್ತಾ ಹೋಗ್ತಾ ಜೀವನದಲ್ಲಿ ಬೇರೆ ಬೇರೆ ತರಹ ಪ್ರಾಬ್ಲಮ್ಸ್ಗಳು ಬರ್ತಾ ಇದೆ. ಅದರಲ್ಲೂ ಇವ್ರು ಮಾತಾಡ್ತಾ ಇದ್ರು ನಾವು ಬಂದಾಗ, ಈಗಿನ ಕಾಲದ ಪೇರೆಂಟ್ಸ್ಗೆ, ಈಗಿನ ಯಂಗ್ ಪೇರೆಂಟ್ಸ್ಗೆ ಅವರ ಮಕ್ಕಳನ್ನ ಬೆಳೆಸೋ environment very different from ten years back or fifteen years back. ಇಲ್ಲ ನಾವು ಮಕ್ಕಳು ಬೆಳೆಸಿದಾಗಂತೂ ತುಂಬಾ ವ್ಯತ್ಯಾಸ. ಇವಾಗ ಮೂರು ಗಂಟೆ ಕಾಲಕ್ಕೆ ನಮ್ಮ ಮಕ್ಕಳು ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಂತ ಹೇಳಿದಾಗ ನಮಗೆ ಮನೆ ಪೂರ ಮಕ್ಕಳು ಇರೋ ಜನಗಳಿರೋರು, ನಮ್ಗೆ ಈ ಪ್ರಾಬ್ಲಮ್ಮೇ ಇರ್ತಾ ಇರಲಿಲ್ಲ. ಮಕ್ಕಳು ಎಲ್ಲರೂ ಹೋಗ್ಬೇಕು ಅಂದರೆ ಯಾರೋ ಒಬ್ರನ್ನ ಹತ್ರ ಮಗುನ ಬಿಡೋದು ಹೋಗೋದು, ಅಲ್ಲಿ ನಮಗೇನು ಪ್ರಾಬ್ಲಮ್ಮೇ ಇಲ್ಲ, ಆ ಥರ ಇದ್ವು ನಾವು. ಸೊ ಅದರಿಂದ there is a lot of change in environment ಇವಾಗ ಸೊಸೈಟಿನಲ್ಲೇನೇನ. ಸೊ ಅದರಿಂದ what is parenting ಅಂತ ಒಂದು ಮನಸ್ಸಿಗೆ ಒಂದು ಬಂದರೆ ಅದನ್ನು ಅದ್ರ ಬಗ್ಗೆ ನಾವು ಒಂದು ಸ್ವಲ್ಪ ಮಾತಾಡಿದ್ವು. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ನಾವು ತಗೊಂಡು ಲಾಸ್ಟ್ ಟೈಮು ಬ್ರೈನ್ ಡೆವಲಪ್ಮೆಂಟ್. ಇದು ಕನ್ಸೆಪ್ಷನಲ್ಲಿ ತಾಯಿ ಮಗು ಬಾಂಡಿಂಗ್ ಈ ರಂಗೋಲಿನಲ್ಲಿ ಕಾಣಿಸಿರೋದು ನ್ಯೂರಲ್ ಕನೆಕ್ಷನ್ಸ್ ಅಂತ ರಂಗೋಲಿನಲ್ಲಿ ತೋರಿಸಿದ್ದೀವಿ ಇದನ್ನು. This is brain development ಯಾವಾಗ ಶುರು ಆಗುತ್ತೆ ಅಂದರೆ ಕನ್ಸೆಪ್ಷನ್ ದಿವಸದಿಂದಾನೇ ಶುರು ಆಗುವಂಥ ವಿಷಯ. ಮಕ್ಕಳಿಗೆ ಬ್ರೈನ್ ಬೆಳವಣಿಗೆ ಸರಿಯಾಗಿ ಆಗದೆ ಹೋದರೆ ಯಾವ ಬೆಳವಣಿಗೆನೂ ಸರಿಯಾಗಿ ಆಗಲ್ಲ, ಯಾವ ಒಂದು ಕೆಲಸ ಕಾರ್ಯನೂ ಮಾಡೋಕ್ಕಾಗಲ್ಲ, ಯಾವುದು ಸರಿಯಾಗಿ ಅರ್ಥ ಆಗೋದಿಲ್ಲ. So in important factor in parenting is we have to make sure that the child's brain is developing according to the age. ಸರಿಯಾಗಿ ಬೆಳೀತಾ ಹೋಗ್ತಾ ಇದೆಯಾ ಅಂತ. ಈ ನ್ಯೂರಲ್ ಕನೆಕ್ಷನ್ಸ್ ಬೆಳೆಯೋದು ಅಂದ್ರೆ ಅರ್ಥ ಅಂದರೆ ಹಿಂಗೆ ಹಿಂಗೆ ಆಗ್ತಾ ಇಲ್ಲ, it is neural connections ಆಗ್ತಾ ಇರಬೇಕು. ಅದನ್ನು ಡಿಸ್ಕಸ್ ಮಾಡಿದ್ವು. ಇದು ಒಂದು ಸುಮ್ಮನೆ ಒಂದು ತೋರ್ಸೋದಕ್ಕಿಂತ ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ ಲಾಸ್ಟ್ ಟೈಮ್ ಏನೇನು ತೋರಿಸಿದ್ವು ಅದನ್ನೆಲ್ಲ. This concept is ನಾವು ಯಾತಕ್ಕೆ ರಂಗೋಲಿಗೆ ಇದನ್ನು ಹೋಲಿಸಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ rangoli is a very culturally connected ಇದು ಆಕ್ಟಿವಿಟಿ. ಸೊ ಪ್ರತಿಯೊಂದು ಮನೆಗಳಲ್ಲೂ ರಂಗೋಲಿನ ಮೊದಲು ಹಾಕೋದು ಎಲ್ರಿಗೂ ಅಭ್ಯಾಸ ಇದೆ. ಅದೇ ಇವಾಗ ಎಷ್ಟೋ ಮನೆಗಳಲ್ಲಿ ಹೋಗಿರ್ಬೋದು. ಪ್ರಾಬ್ಲಮ್ ಕ್ರಿಯೇಟ್ ಆಗಿದ್ರೆ ಅರ್ಲಿ ಚೈಲ್ಡ್ಹುಡ್ನಲ್ಲಿ by six or seven years ಈ ಥರ ಒಂದು ಸ್ವಲ್ಪ ಡಿಸ್ಕನೆಕ್ಟೆಡ್ ಆಗಿರುತ್ತೆ ನ್ಯೂರಲ್ ನೆಟ್ವರ್ಕು. ಹಂಗಿದ್ರೆ ಏನು ಕಲ್ತಿಲ್ಲ ಅಂತ ಅಷ್ಟೇ, ಕಲಿಕೆ ಆಗಿಲ್ಲ ಅಲ್ಲಿ. ಸೊ ಕಲಿಕೆ ಆಗಿಲ್ಲದೆ ಇರುವಾಗ ಬಟ್ ಪೇರೆಂಟ್ಸ್ ಎಕ್ಸ್ಪೆಕ್ಟೇಷನ್ ಏನಾಗುತ್ತೆ, ನೀನು ಇದನ್ನ ಕಲೀಲೇ ಇಲ್ವಲ್ಲ, ಇದನ್ನ ಮಾಡು ಮಾಡು ಅಂದರೆ ಅಲ್ಲಿ ಇನ್ನೂ ನೆಟ್ವರ್ಕೇ ಆಗಿಲ್ಲ, ಆದರೆ ನಾವಲ್ಲಿ ಮಾಡಬೇಕು ಅಂತ. ಇಲ್ಲಿ ನಾವು ಮನೆ ಮುಂದೆ ರಂಗೋಲಿನ ಹಾಕಿದ್ರೆ ಈ ತರಹ ನಾವು ತಕ್ಷಣ ನೀರು ಹಾಕ್ಬಿಟ್ಟು ಅದನ್ನ ಅಳಿಸ್ಬಿಟ್ಟು ಸರಿ ಮಾಡಿಬಿಟ್ಟು ಸರಿ ಮಾಡಿಬಿಡ್ತೀವಿ. ಬಟ್ ಮಗುವಿನ ಬ್ರೈನ್ನಲ್ಲಿ ಆ ತರಹ ಒಂದು ರಂಗೋಲಿಯ ಕನೆಕ್ಷನ್ಸ್ ಆಗಿದ್ರೆ ಅದು ನಮಗೆ ತಿಳಿಯೋದೇ ಲಿಟಲ್ ಲೇಟ ಈ ಥರ ಆಗಿದೆ ಅಂತ ಬಿಟ್ಟು ಅಂತ. ಅದು ಯಾವಾಗ ಬಿಹೇವಿಯರಲ್ ಇಶ್ಯೂಸ್ ಶುರು ಆಗುತ್ತೋ ಆವಾಗ ನಮ್ಗೆ ಅರ್ಥ ಆಗೋಕೆ ಹೋಗುತ್ತೆ, ಓ ಏನೋ something is not okay, something is not okay ಅಂತ. It becomes more difficult to correct. Whereas early ಚೈಲ್ಡ್ಹುಡ್ನಲ್ಲಿ ನಾವು ಸರಿಯಾಗಿ ಮಾಡೋದು ಈಸಿಯರ್ ಅಂತ ಬಿಟ್ಟು. ಫೈವ್ ಆಸ್ಪೆಕ್ಟ್ಸ್ ಆಫ್ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ ಮಗು ಹುಟ್ಟಿನಿಂದ ಶುರು ಆದರೆ. ಮಗು ಹುಟ್ಟಿತು ಇವಾಗ ಅವ್ರಾಗಲೇ ಬ್ಯೂಟಿಫುಲ್ ಆಗಿ ಆ ಪೊಯಮ್ನಲ್ಲಿ ಹೇಳಿದ್ರು, ನಾವು ಆಕ್ಸೆಪ್ಟ್ ಮಾಡ್ಕೋಬೇಕು, ಮಗುವಿನ ಹೇಗೆ ಬೆಳೆಸೋದಕ್ಕೆ ನಾವು ರೆಡಿ ಆಗಬೇಕು ಅನ್ನೋದೆಲ್ಲ. ಸೊ ಮಗುವಿನ ನಾವು ಬೆಳೆಸೋದಕ್ಕೆ ಶುರು ಮಾಡುವಾಗ ಚೈಲ್ಡ್ ಡೆವಲಪ್ಮೆಂಟ್ನಲ್ಲಿ ಸ್ಟೇಜ್ ವೈಸ್ ನಾವು ತುಂಬ ಇಂಪಾರ್ಟೆಂಟ್ ಆಗಿ ನೋಡ್ಕೊಂಡು ಹೋಗ್ಬೇಕಾಗತ್ತೆ.
ಸ್ಟೇಜ್ ವೈಸ್ ನೋಡ್ಕೊಂಡು ಹೋಗ್ಬೇಕಾದ್ರೆ ಏನೇನು ಗಮನಿಸಬೇಕು, ಬ್ರೈನಲ್ಲಿ ಏನು ಡೆವಲಪ್ಮೆಂಟ್ ಆಗ್ತಿದೆ ಅಂತ ಹೇಳಿದ್ರೆ ಫೈವ್ ಮೇನ್ ಡೊಮೇನ್ಸ್ನ ಮಾತಾಡ್ತಾ ಇದ್ದೀವಿ ಇಲ್ಲಿ. ಫೈವ್ ಡೊಮೇನ್ಸ್. ಒಂದು ಎಮೋಷನಲ್ ಡೆವಲಪ್ಮೆಂಟ್ ಆಗೋಕೆ ಶುರು ಆಗುತ್ತೆ. And then second one is physical development ಆಗೋಕೆ ಶುರು ಆಗುತ್ತೆ. ಫಿಸಿಕಲ್ ಡೆವಲಪ್ಮೆಂಟ್ ಅಂದರೆ that is visible for all of you, whereas emotional development ಆಗ್ತಾ ಇರೋದು it's not at all visible. So ನಾವು ಅದಕ್ಕೆ ಮೋರ್ ಇಂಪಾರ್ಟೆನ್ಸ್ ಕೊಡಬೇಕು. ಆದರೆ ಅನ್ಫಾರ್ಚುನೇಟ್ಲಿ ನಾವು ಬರೀ ಫಿಸಿಕಲ್ನ ನೋಡ್ತಾ ಕೂತಿರ್ತೀವಿ, ಎಮೋಷನಲ್ನ ಅಷ್ಟು ಗಮನ ತಗೊಳ್ಳೋದಿಲ್ಲ. ಅದು ಇಂಪಾರ್ಟೆಂಟಾಗಿ ಮಾಡಬೇಕು. So play is extremely important. ಒಂದು ಆಟದಿಂದ ಹೇಗೆ ಎಲ್ಲ ಡೊಮೇನ್ಸೂ ಅದು ಟಚ್ ಆಗುತ್ತೆ, ಹೋಲಿಸ್ಟಿಕ್ಕಾಗಿ ಹೇಗೆ ಡೆವಲಪ್ಮೆಂಟ್ ಶುರು ಆಗುತ್ತೆ ಒಂದು ಪ್ಲೇಯಿಂದ, ಅರ್ಲಿ ಅರ್ಲಿ ಸ್ಟೇಜ್ನಲ್ಲಿ, ಅರ್ಲಿ ಡೆವಲಪ್ಮೆಂಟ್ನಲ್ಲಿ ಹೇಗೆ ಅದು ಡೆವಲಪ್ ಆಗುತ್ತೆ ಅಂತ ಅದು ಒಂದು ಇಂಪಾರ್ಟೆಂಟ್ ಆಗಿ ಒಂದು ಟಾಪಿಕ್ಕು ಅದನ್ನು ಮಾಡ್ತಾ ಇದ್ದೀವಿ. So this is the whole thing. And then we have ಲಾಸ್ಟ್ನಲ್ಲಿ two very important topic is there. Child development ಆಯಿತು, ಪೇರೆಂಟಿಂಗ್ ಆಯಿತು, ಎಲ್ಲನೂ ಆಯಿತು. But you have to also get to know very important aspects of health issues and nutrition facts. ಆಮೇಲೆ ಇವಾಗಿನ ಪ್ರೆಸೆಂಟ್ ಜನ್ರೇಷನ್ನಲ್ಲಿ ಏನು ಸೆಕ್ಷುವಲ್ ಹರಾಸ್ಮೆಂಟು, ಆಮೇಲೆ ಬ್ಯಾಡ್ ಟಚ್ಚು, ಗುಡ್ ಟಚ್ಚು, ಅದ್ರ ಬಗ್ಗೆ, ಆಮೇಲೆ ಸ್ಪೆಷಲ್ ನೀಡ್ಸ್ ಚೈಲ್ಡ್ದು ಹೇಗೆ ನಾವು ಗುರುತಿಸ್ಬೇಕು, ಯಾವ ರೀತಿ ನಾವು ಅದನ್ನು ಬೇಗ ಆದಷ್ಟು ಅರ್ಲಿಯಾಗಿ ನಾವು ಮಾಡಬೇಕು ಅಂತ ಡಾಕ್ಟರ್ಸು ಇದ್ದಾರೆ, ಅವರುಗಳು ಮಾಡ್ತಾರೆ. So this is our program today. ನಾನು ಒಂದು ಇಂಟ್ರಡಕ್ಷನ್ ಕೊಟ್ಟಿದ್ದೀನಿ ಅಷ್ಟೇನೇನ. So they will take over.
Hema madam ಅವರು ಎಷ್ಟು ಸುದೀರ್ಘವಾಗಿ ಕಳೆದ ಒಂದು ವರ್ಕ್ಶಾಪಲ್ಲಿ ಏನೇನು ಆಯಿತು ಮತ್ತು ಈ ವರ್ಕ್ಶಾಪಲ್ಲಿ ಏನೇನು ಹೇಳ್ತೀವಿ ಅನ್ನೋದನ್ನು ಅರ್ಥ ಮಾಡಿಸಿದ್ರು. ನಿಮ್ಗೆಲ್ರಿಗೂ ಒಂದು ಹೋಮ್ವರ್ಕನ್ನು ಕೊಟ್ಟರು, ಗಮನಿಸಿದ್ರಾ? ಗಮನಿಸಿರದೆ ಹೋದರೆ ನಾ ಹೇಳ್ತೀನಿ. ಎಷ್ಟು ಚೆನ್ನಾಗಿ ಅರ್ಥ ಮಾಡಿಸಿದ್ರು ಅಂದರೆ, ಮಗು ಒಂದು ಕೇಂದ್ರ, ಮಗುವನ್ನ ಕೇಂದ್ರವಾಗಿ ಇಟ್ಟುಕೊಂಡು ಸುತ್ತಲೂ ಇರುವವರನ್ನ ನಾವು ಹೇಗೆ ಅವರನ್ನು ನಿಭಾಯಿಸ್ತೀವಿ, ಮಗುವನ್ನು ನಿಭಾಯಿಸ್ತೀವಿ, ಅವರನ್ನು ಸರಿ ಮಾಡ್ಕೊಳ್ತೀವಿ, ಮಗುವನ್ನು ಸರಿ ಮಾಡ್ಕೊಳ್ತೀವಿ. ಅಂದ್ರೆ ಮಗು ಕೇಂದ್ರ, ಅದ್ರ ಸುತ್ತಲೂ ಇರುವಂತಹ ಪ್ರತಿಯೊಬ್ಬರೂ ಕೂಡ ಮಗುವಿನ ಜೊತೆಗೆ ಬೆಳೀತಾರೆ. ಮಗು ದೈಹಿಕವಾಗಿ ಬೆಳೆದ ಹಾಗೇನೆ ನಾವು ಮಾನಸಿಕವಾಗಿ ಬೆಳೆಯಬೇಕಾದ ಎಲ್ಲ ಅವಕಾಶಗಳು ಕೂಡ ಅಲ್ಲಿ ಸೃಷ್ಟಿಯಾಗುತ್ತೆ. ಅದು ಹೇಗೆ ಸೃಷ್ಟಿಯಾಗುತ್ತೆ? ಕೇವಲ ಒಂದೇ ಒಂದು ಸಣ್ಣ ಒಂದು ಆಕ್ಟಿವಿಟೀಸ್, ಅದನ್ನ ಆಕ್ಟಿವಿಟೀಸ್ ಅಂತಾನೆ ಕರೆಯೋದಾದ್ರೆ, ನಿಮ್ಮಲ್ಲಿಯೇ ಇರುವಂತಹ ಸ್ಟ್ರೆಂತ್ ಯಾವುದು, ಐದು ಸ್ಟ್ರೆಂತನ್ನ ಮಗುವನ್ನ ಬೆಳೆಸೋದಕ್ಕೆ ನನ್ನಲ್ಲಿ ಇರುವಂತಹ ಸ್ಟ್ರೆಂತ್ ಯಾವುದು ಮತ್ತು ನನ್ನಲ್ಲಿಯೇ ಇರುವಂತಹ ದೌರ್ಬಲ್ಯ ಯಾವುದು, ನನಗೆ ನಾನಂದುಕೊಂಡ ಹಾಗೆ ಮಗುವನ್ನ ಬೆಳೆಸೋದಕ್ಕೆ ಕಷ್ಟ ಆಗ್ತಾ ಇದೆ ಅಥವಾ ಅದೊಂದು ಚಾಲೆಂಜ್ ಆಗಿದೆ ಅಂದ್ರೆ ನಮ್ಮನ್ನೇ ನಾವು ಅರ್ಥ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಇಂತಹ ಒಂದು ಸಣ್ಣ ಆಕ್ಟಿವಿಟೀಸ್ ಕೂಡ ಹೆಲ್ಪ್ ಆಗ್ಬೋದು. ಇದನ್ನ ಪ್ರತಿದಿನವೂ ಕೂಡ ಪ್ರತಿದಿನವೂ ಮಾಡಬಹುದಲ್ವಾ?
ಯಾ.
ಯಾಕೆಂದ್ರೆ ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಚಾಲೆಂಜಸ್ ಎದುರಾದಾಗ, ಕಡೆ ಪಕ್ಷ ಚಾಲೆಂಜಸ್ ಎದುರಾದಾಗಾದ್ರೂ ಮಾಡ್ಬಿಡಿ. ಅಂದ್ರೆ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ತಾ ನಾವು ಬೆಳಿತೀವಿ, ಮಗು ಕೂಡ ಬೆಳೆಯುತ್ತೆ, ಇಡೀ ಕುಟುಂಬ ಕೂಡ ಇವಾಲ್ವ್ ಆಗೋದಕ್ಕೆ ಇದೊಂದು ದೊಡ್ಡ ಅವಕಾಶವಾಗುತ್ತೆ. ಹಾಗಾಗಿ ಪೇರೆಂಟಿಂಗನ್ನ ನಾವು ಬೆಳೆಯೋದಕ್ಕಿರುವ ಬಹುದೊಡ್ಡ ಅವಕಾಶವಾಗಿ ನೋಡೋಣ. ಅದೊಂದು ಚಾಲೆಂಜಿಂಗ್ ಆಗಿ ಅಲ್ಲ, ಅಥವಾ ಹೇಗೆ ಬೆಳೆಸೋದಪ್ಪ ಅನ್ನೋ ಹಾಗಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ, ಇವತ್ತಿನ ಸಂದರ್ಭದಲ್ಲಿ ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಹೇಗೆ ಅಡಾಪ್ಟ್ ಮಾಡ್ಕೊಳ್ಬೇಕು, ಹೇಗೆ ನಾನು ಅಳವಡಿಸ್ಕೊಳ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ರಂಗೋಲಿ ಎಕ್ಸಾಂಪಲ್ ಅಂತೂ ನೀವು ಮರೆಯೋದೇ ಇಲ್ಲ ಅಲ್ವಾ? ಪ್ರತಿದಿನ ಮನೆಯಲ್ಲಿ ರಂಗೋಲಿ ಬಿಡುವಾಗ್ಲೂ ಅದು ಎಷ್ಟು ಚೆನ್ನಾಗಿ ಹೇಳಿದ್ರು, ಅಂಗಳದ ರಂಗೋಲಿಯನ್ನ ಒಂದ್ಸಾರಿ ಹಿಂಗೆ ಒರೆಸಿ ಬಿಡಬಹುದು, ಎಷ್ಟು ಸುಲಭ. ಆದ್ರೆ ಮಗುವಿನ ಮನಸ್ಸಿನಲ್ಲಿ ಮೂಡುವಂತಹ ಈ ನ್ಯೂರಲ್ ಕನೆಕ್ಷನ್ಸ್ ಅನ್ನ ಚಿಕ್ಕ ಚಿಕ್ಕ ಚುಕ್ಕೆಗಳು ಕೂಡ ಬೀರುವ ಪ್ರಭಾವ ಪರಿಣಾಮ ಬೇರೆ ಆಗಿರ್ಬೋದು. ಹಾಗಾಗಿ ಅತ್ಯಂತ ಎಚ್ಚರಿಕೆಯಿಂದ ಒಂದು ಪ್ರಜ್ಞಾಪೂರ್ವಕವಾಗಿ ನಾವು ಮಗುವಿನ ಜೊತೆಗೆ ಹೇಗೆ ವರ್ತಿಸಬೇಕು ಅನ್ನೋದನ್ನು ಕೂಡ ಅರ್ಥ ಮಾಡಿಸಿದ್ರು. ಬಹುಶಃ ನಮ್ಮ ಈ ಎಲ್ಲ ಎಪಿಸೋಡ್ಗಳನ್ನ ನೀವು ಒಂದು ವರ್ಕ್ಶಾಪಿನ ಮಾದರಿಯಲ್ಲಿಯೇ ನೋಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಆಕ್ಟಿವಿಟೀಸ್ ಏನ್ ಮಾಡ್ತಾರೆ ನೋಡೋಣ.